ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಶ್ರೀಮತಿ ಶ್ವೇತಾ ಬೀಡಿಕರ, ಉಪವಿಭಾಗಾಧಿಕಾರಿಗಳು ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು, ಜಮಖಂಡಿ, ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಹಗಲು ರಾತ್ರಿ ಎನ್ನದೇ ಜನರ ಸೇವೆಗೆ ನಿಂತ ನಿಷ್ಠಾವಂತ ಅಧಿಕಾರಿ. ಹೌದು ವೀಕ್ಷಕರೇ, ಕಡು ಬಡವರು, ರೈತರು, ವಿದ್ಯಾರ್ಥಿಗಳು, ವಿವಿಧ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಶಾಲಾ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳನ್ನ ಎಲ್ಲವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸ್ಪಂದನೆ ನೀಡುತ್ತಾ ಬಂದಿರುವ ಅಧಿಕಾರಿ ಮತ್ತು ಮುಂಬರುವ ಎರಡು ತಿಂಗಳಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿರುವುದರಿಂದ ಸಾರ್ವಜನಿಕರು ನೀರನ್ನು ಮಿತವಾಗಿ ಬಳಸಿ ಎಂದು ಸಲಹೆ ಸೂಚನೆ ನೀಡಿದರು. Jamkhandi AC ಶ್ವೇತಾ ಬೀಡಿಕರ ಮೇಡಂ ಅವರು ಜನರಿಗೆ ಅಚ್ಚುಮೆಚ್ಚಾದ, ಜನಮನ ಗೆದ್ದ ಏಕೈಕ ನಿಷ್ಠಾವಂತ ಅಧಿಕಾರಿ ಎನ್ನಬಹುದು. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಸಮತಾ ಪಬ್ಲಿಕ್ ನ್ಯೂಸ್. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಉಪವಿಭಾಗದ ಎಲ್ಲ ಜನತೆಗೆ ಆ, ನಾಳೆಯ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಎಲ್ಲ ಆ, ಸಾರ್ವಜನಿಕರು, ಎಲ್ಲ ಜನರಿಗೆ ಆ, ಈ ಮುಂದಿನ ವರ್ಷ ಯಶಸ್ಸು ತರಲಿ, ಆರೋಗ್ಯ, ಯಶಸ್ಸು, ಸ- ಸಂಪತ್ತು ಎಲ್ಲವೂ ಅವರ ಪಾಲಿಗೆ ಇರ್ಲಿ ಅಂತ ಹೇಳ್ತಾ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೂ ಸಹ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆ ನಂದು ಒಂದು ಚಿಕ್ಕ ಮನವಿ. ಆ, ಈಗ ಮಳೆಗಾಲ ಇನ್ನು ಎರಡ್ ಮೂರು ತಿಂಗಳು ಇದೆ, ಕುಡಿಯುವ ನೀರಿನ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಅದಕ್ಕೆ ಎಲ್ಲ ಸಾರ್ವಜನಿಕರಲ್ಲೂ ಕುಡಿಯುವ ನೀರನ್ನ ಹಿತವಾಗಿ ಮಿತವಾಗಿ ಬಳಸಬೇಕು ಅಂತ ಹೇಳಿ ನಾನು ಕೇಳ್ತೀನಿ ಈ ಹಬ್ಬದ ದಿನಗಳಂದು. ಧನ್ಯವಾದಗಳು.